ದೇಶದಲ್ಲಿ ಗರುಡ ಬರೋದು ಬಹಳ ಅಪರೂಪದ ದೃಶ್ಯ, ಸಾಧ್ಯವೂ ಇಲ್ಲ ಎನ್ನುವುದನ್ನು ಪಂಡಿತೋತ್ತಮರು ಬಹಳವಾಗಿ ವರ್ಣಿಸ್ತಾ ಇದ್ರು. ಆ ರಾಮನ ಪ್ರತಿಷ್ಠೆಯಲ್ಲಿ ಮೂರು ಗರುಡಗಳು ಪರಿಕ್ರಮವನ್ನ ಮಾಡ್ತಾ ಇದ್ದದ್ದನ್ನ ಜಗತ್ತು ಕಂಡಿದೆ. ಎಂತಹ ಒಂದು ದಿವ್ಯವಾದ ಸನ್ನಿವೇಶ ಅಂತ ಹೇಳಿದ್ರೆ, ಶ್ರೀರಾಮನ ಪುನಃ ಪ್ರತಿಷ್ಠೆಗೆ ದಶರಥ ಇರಲಿಲ್ಲ, ದಶರಥನ ಕಾಲ ಮುಗಿದು ಹೋಗಿತ್ತು. ಹಾಗಿದ್ರೆ ದಶರಥನಿಲ್ಲದಂತಹ ಅಯೋಧ್ಯೆಯಲ್ಲಿ ರಾಮನ ಪ್ರತಿಷ್ಠೆ ಆಗ್ತದೆ ಅಂತಲಾದರೆ ಅದಕ್ಕೆಲ್ಲದಕ್ಕೂ ಕಾರಣಕರ್ತರು ಯಾರು ಹೇಳಿದ್ರೆ ಶ್ರೀರಾಮನನ್ನ ನಂಬಿಕೊಂಡಂತ ರಾಮ ಭಕ್ತರು. ಆ ರಾಮ ಭಕ್ತರ ಕಾಲಘಟ್ಟದಲ್ಲಿ ಶ್ರೀರಾಮನ ಪ್ರತಿಷ್ಠೆಯಾಯಿತು. ನಮಗೆಲ್ಲ ಹೇಳ್ತಾ ಇದ್ರು ಹಿಂದೆ ಗಾಂಧೀಜಿಯವರು ಉಲ್ಲೇಖ ಮಾಡುವಾಗ ರಾಮರಾಜ್ಯ ನಿರ್ಮಾಣ ಆಗಲಿ, ರಾಮರಾಜ್ಯ ನಿರ್ಮಾಣ ಆಗಲಿ ಅಂತ ಹೇಳ್ತಾ ಇದ್ರು ಎನ್ನುವ ಕಥೆಯನ್ನೆಲ್ಲ ನಾವು ಸಮಾಜ ಇತಿಹಾಸದಲ್ಲಿ ಓದಿದ್ದೇವೆ. ದುರದೃಷ್ಟ, ರಾಮರಾಜ್ಯ ನಿರ್ಮಾಣ ಆಗಲೇ ಇಲ್ಲ. ಇವತ್ತಿಗೂ ರಾಮರಾಜ್ಯದ ಕಲ್ಪನೆ ಇದೆ, ಆದರೆ ರಾಮರಾಜ್ಯದ ನಿರ್ಮಾಣ ಆಗಿಲ್ಲ. ಯಾಕಾಗಿಲ್ಲ ಅಂತ ಕೇಳಿದ್ರೆ ಪರಿಸ್ಥಿತಿ ಹಾಗಿದೆ. ರಾಜಕೀಯವಾಗಿ ಕಾನೂನಾತ್ಮಕವಾಗಿ ಆಗಬೇಕು ಯಾವುದಾದ್ರೂ ಕೂಡ. ಆದ್ರೆ ಕಾನೂನನ್ನು ಸ್ವಲ್ಪ ತಿದ್ದುಪಡಿ ಮಾಡೋಣ ಅಂದ್ರೆ ಅದಕ್ಕೊಂದಷ್ಟು ಅಡ್ಡಿಗಳಿದ್ದಾವೆ. ಆಗಲೇಬಾರದು ಅಂತ ಹೋರಾಟಗಳು ನಡೆಯುತ್ತೆ. ಎಲ್ಲಿವರೆಗೆ ಅಂದ್ರೆ ಈಗ ಸಂವಿಧಾನ ಬರೆದಂತಹ ಒಬ್ಬ ಸಂವಿಧಾನ ಪುರುಷನ ಹೆಸರಲ್ಲಿ ಹೋರಾಟಗಳು ಶುರುವಾಗ್ಲಿಕ್ಕೆ ಶುರುವಾಗಿದೆ. ಆ ಮಹನೀಯ ಬರೆದ ಇತಿಹಾಸಗಳನ್ನೆಲ್ಲ ಓದಿದ್ರೆ ಈ ಹೋರಾಟ ಮಾಡುವವರು ಇನ್ನೂ ಅರ್ಥ ಮಾಡಿಕೊಳ್ಬೇಕಾದಂತ ಅವಶ್ಯಕತೆ ಇದೆ ಅಂತ ನಮಗನ್ನಿಸ್ತದೆ. ಆ ಮಹನೀಯ ಆ ರೀತಿ ಸಂವಿಧಾನವನ್ನ ರಚನೆ ಮಾಡಿದ್ದಾರೆ. ಆದ್ರೆ ಪೀಠಿಕೆ ಅಂತ ಹೆಸರು ಹೇಳಿ ಏನೇನು ಅದರ ಪೀಠಿಕೆಗಳನ್ನು ಓದ್ತಾ ಇದ್ದಾರೆ. ದುರದೃಷ್ಟ ಇದು. ಹಾಗಾಗಿ ರಾಮ ಅವತ್ತೇ ಸಂವಿಧಾನವನ್ನ ರಚನೆ ಮಾಡಿದ್ದಾನೆ. ಅವನ ಕಾಲದಲ್ಲೇ ಸಂವಿಧಾನ ಇತ್ತು. ಒಂದು ವೇಳೆ ಸಂವಿಧಾನ ಇಲ್ಲದೆ ಇರ್ತಿದ್ರೆ ರಾಮನಿಗೆ ಹದಿನಾಲ್ಕು ವರ್ಷ ಕಾಡಿಗೆ ಹೋಗಬೇಕಾದ ಅವಶ್ಯಕತೆನೇ ಇರಲಿಲ್ಲ ರಾಮನಿಗೆ. ಕೇಳಿದ್ದು ಕೈಕೆ, ಅರ್ಥಾತ್ ಚಿಕ್ಕಮ್ಮ ಕೇಳಿದ್ದು, ಸ್ವತಾಯಿ ಕೇಳಿದ್ದಲ್ಲ. ರಾಮನನ್ನ ಕಾಡಿಗೆ ಕಳಿಸಬೇಕು ಅನ್ನುವ ಭಾವನೆ ಇದ್ದದ್ದು ಕೈಕೇಯಿಗೆ. ಯಾಕೆ? ಭರತನಿಗೆ ಪಟ್ಟಾಗಬೇಕು ಅಂತ. ಹಾಗೆ ಅಂತ ರಾಮಾಯಣ ಹೇಳ್ತದೆ. ಕೈಕೇಯಿಯ ಮನದಲ್ಲಿ ಇದ್ದದ್ದು ಹೌದು, ಆದ್ರೆ ಕೈಕೇಯಿಗೆ ಉಲ್ಲಸಿತವಿರಲಿಲ್ಲ, ಅವಳು ಕೇಳಲಿಲ್ಲ. ಹಾಗಿದ್ರೆ ಯಾರು ಕೇಳಿಸಿದ್ದು? ಅವಳ.